ನಮಸ್ತೆ ಎಲ್ರಿಗೂ. ಇವತ್ತು ನಮ್ಮ ಮನೇಲಿ ನುಗ್ಗೆ ಸೊಪ್ಪಿನ ಬಸ್ಸಾರು, ರಾಗಿ ಮುದ್ದೆ, ಬಸ್ಸಾರು, ತಂಬುಳಿ, ಹಸಿ ಅಂಬ್ರ, ಮೊಸರು ಸಾರು ಅದೆಲ್ಲ ನಾನು ಅಮ್ಮನ ಕೈಲೇ ಮಾಡಿಸೋದು. ಯಾಕಂದರೆ ಈ ಹಳ್ಳಿ ನಾಟಿ ಸ್ಟೈಲ್ ಅಡುಗೆಗಳೇನಿದೆ ಅದು ಅಮ್ಮನೇ ಚೆನ್ನಾಗಿ ಮಾಡ್ತಾರೆ. ನನಗೂ ಮಾಡೋಕ್ಕೆ ಬರುತ್ತೆ, ಬಟ್ ಅಷ್ಟು ಚೆನ್ನಾಗಿ ನಾನು ಮಾಡಲ್ಲ, ಹಾಗಾಗಿ ಅಮ್ಮನ ಕೈಲಿ ಮಾಡಿಸ್ತೀನಿ. ನುಗ್ಗೆ ಸೊಪ್ಪು ಕಲಿಯುಗದ ಸಂಜೀವಿನಿ ಅಂತಲೇ ಹೇಳ್ಬೋದು. ಆದರೆ ಅದು ಹಣ ಕೊಟ್ಟರೆ ನಮಗೆ ಮಾರ್ಕೆಟಲ್ಲಿ ಸಿಗಲ್ಲ. ಹಾಗಾಗಿ ಅದನ್ನು ಬೆಳ್ಕೊಂಡು ಫ್ರೆಶ್ ಆಗಿ ಕಿತ್ಕೊಂಡು ತಿನ್ನೋದ್ರು ಮಜಾನೇ ಬೇರೆ. ನಾನು ಮೂರು ಕಡೆ ನುಗ್ಗೆ ಮರ ಹಾಕಿದ್ದೆ. ಒಂದು ಕಡೆ ಡೈರೆಕ್ಟ್ ನೆಲದ ಮೇಲೆ, ಇನ್ನೆರಡು ಕಡೆ ಬಕೆಟಲ್ಲಿ ಹಾಕಿದ್ದೆ. ಬಕೆಟಲ್ಲಿ ಚೆನ್ನಾಗಿ ಬರಲಿಲ್ಲ, ಹಾಗಾಗಿ ಇವಾಗ ಅದನ್ನು ರೀಸೆಂಟಾಗಿ ನೆಲಕ್ಕೆ ಹಾಕಿದ್ದೀನಿ.
ನುಗ್ಗೆ ಸೊಪ್ಪು ಉತ್ಕ ಮಾಡ್ತೀನಿ.
ನುಗ್ಗೆ ಸೊಪ್ಪಿನ ಬಸ್ಸಾರು, ಉತ್ಕ ಅಂತ ನಮ್ಮ ಕಡೆ ಹೇಳ್ತೀವಿ, ಬಸ್ಸಾರು.
ಹ್ಞೂ ಹ್ಞೂ ಬಸ್ಸಾರು.
ಅದಕ್ಕೆ ಏನೇನ್ ಬೇಕು?
ಇದಕ್ಕೆ ಇಷ್ಟು ತೊಗರಿ ಬೇಳೆ ತಗೊಂಡಿದ್ದೀನಿ.
ಎಷ್ಟು ಅಷ್ಟು ಅಂದ್ರೆ ಎಷ್ಟು?
ಒಂದು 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 ಟೀ ಲೋಟದಷ್ಟು ಹೆಸರು ಕಾಳು ತಗೊಂಡಿದ್ದೀನಿ.
ಒಂದು ಟೀ ಲೋಟ. ಹ್ಮ್ ಹ್ಮ್ ಅದು ಒಂದು ಟೀ ಲೋಟದಷ್ಟು.
ಇಷ್ಟು ಹ್ಞೂ ಅದು ಅಷ್ಟೇ. ಐದು ಮೆಣಸಿನ್ಕಾಯಿ ತಗೊಂಡಿದ್ದೀನಿ.
ಹ್ಮ್ ಹುರಿದಿದ್ಯಾ?
ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ ಇಷ್ಟು. ಹ್ಞೂ ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ.
ಮೆಣಸಿನ್ಕಾಯಿ ಹುರಿದಿದ್ಯಾ?
ಬೆಳ್ಳುಳ್ಳಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ ಒಂದು.
ಎಷ್ಟು ಬೆಳ್ಳುಳ್ಳಿ? ಒಂದ್ ಮೂರು ಜವಾರಿ ಬೆಳ್ಳುಳ್ಳಿ ನಾವು ಯೂಸ್ ಮಾಡೋದು.
ಹ್ಞೂ ಜವಾರಿ ಬೆಳ್ಳುಳ್ಳಿ.
ಹ್ಮ್
ಇಷ್ಟು ಜೀರಿಗೆ, ಒಂದು ಸ್ಪೂನ್ ಅಷ್ಟು ಜೀರಿಗೆ ತಗೊಂಡಿದ್ದೀನಿ.
ಒಂದ್ ಸ್ಪೂನ್ ಟೀ ಸ್ಪೂನ್ ಜೀರಿಗೆ.
ಜೀರಿಗೆ ಇಷ್ಟು ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ.
ಹ್ಮ್ ಎಷ್ಟು ಹುಣ್ಸೆಹಣ್ಣು?
ಹುಣಸೆಹಣ್ಣು ಇಷ್ಟೆಲ್ಲ ಹಾಕಿ ಒಂದು ಸ್ವಲ್ಪ ಹುಣಸೆಹಣ್ಣು ಸ್ವಲ್ಪ.
ಸ್ವಲ್ಪ. ಕಾಯಿ ತುರಿ ಸ್ವಲ್ಪ. ಇದಕ್ಕೆ ಜಾಸ್ತಿ ಕಾಯಿ ತುರಿ ಬೇಡಲ್ಲ.
ಹ್ಞೂ ಬೇಡ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದೀನಿ. ನೀರುಳ್ಳಿ ಹೆಚ್ಕೊಂಡಿದ್ದೀನಿ. ಸೊಪ್ಪು ಬೇಕು ಹಾಕ್ತೀನಿ ಅಂತ ಕಾಳು ಬೇಯಿಸ್ಕೊಂಡು ಸೊಪ್ಪು ಮಾಡ್ತೀನಿ.
ಇದು ನುಗ್ಗೆ ಸೊಪ್ಪು.
ಹ್ಞೂ ನುಗ್ಗೆ ಸೊಪ್ಪು ತಗೊಂಡಿದ್ದೀನಿ.
ಇವಾಗ ಫಸ್ಟ್ ಏನ್ ಮಾಡ್ಬೇಕು?
ಮೊದಲನೇದಾಗಿ ತೊಗರಿಬೇಳೆ ಹಾಕಿದ್ರು.
ಈಗ ಸೊಪ್ಪು ಹಾಕ್ತೀನಿ, ಒಟ್ಟಿಗೆ ಹಾಕ್ತೀನಿ ಎರಡು. ನುಗ್ಗೆ ಸೊಪ್ಪು ಹಾಕ್ತೀನಿ.
ಅರ್ಧ ಬೇಯಬೇಕು.
ಹ್ಞೂ ಅರ್ಧ ಬೇಕು. ಆಮೇಲೆ ನುಗ್ಗೆ ಸೊಪ್ಪು ಹಾಕ್ತೀನಿ.
ಅಮ್ಮ, ನೀವು ನುಗ್ಗೆ ಸೊಪ್ಪು ಚಿಕ್ಕ ವಯಸ್ಸಿಂದಾನು ಯೂಸ್ ಮಾಡ್ತಿದ್ದೀರಲ್ಲ, ಬಳಸ್ತಾ ಇದ್ದೀರಾ?
ಸುಮಾರು ಸಣ್ಣವರಿದ್ದಾಗಿಂದಲೂ ತಿಂತಾ ಇದ್ದೀನಿ ನಾನು.
ಹಾ
ಇದು ಕಣ್ಣಿಗೆ ತುಂಬ ಒಳ್ಳೇದು ಅಂತ ಹೇಳ್ಯಾರ ಅವಾಗ.
ಹಾ
ಆಮೇಲೆ ಬಾಣಂತಿಯರಿಗೆ ಹಾಲು ಎಲ್ಲ ಚೆನ್ನಾಗಿ ಬರ್ತೈತಿ, ಬಸ್ರಿಯರಿಗೆ ಒಳ್ಳೇದು ಅನ್ನೋದಕ್ಕೆ.
ಹಾ ಹಾ ಹಾ
ಈಗ ಇನ್ನೂ ಜಾಸ್ತಿ ತಿಂತಾ ಇದ್ದಾರೆ ಎಲ್ಲರೂ.
ಹಾ
ನಾವಂತೂ ವಾರಕ್ಕೊಂದ್ಸತಿ ತಿನ್ನೋದೆ, ತಿಂಗ್ಳಿಗೆ ಎರಡು ಸತಿ ತಿನ್ನೋದೆ ಮಾಡೇ ಮಾಡ್ತೀವಿ ನುಗ್ಗೆ ಸೊಪ್ಪು.
ಹಾ
ಕಾಯಿನ ಹೆಚ್ಚಿಗೆ ತಿನ್ನಲ್ಲ, ಸೊಪ್ಪಂತೂ ಹೆಚ್ಚು ತಿಂದೇ ತಿಂತೀವಿ.
ಹಾ
ಹ್ಞೂ
ಉಪ್ಪು ಹಾಕ್ತಿದ್ಯಾ?
ಹ್ಞೂ
ಯಾವಾಗ್ಲೂ ಕಲ್ಲುಪ್ಪು ಯೂಸ್ ಮಾಡೋದು ನಮ್ಮಮ್ಮ. ನಂಗೆ ಕಲ್ಲುಪ್ಪು ಮೆಜರ್ಮೆಂಟ್ ಗೊತ್ತಾಗಲ್ಲ, ಪುಡಿ ಉಪ್ಪು ಹಾಕ್ತೀನಿ ನಾನು.
ನಮಗೆ ಅದು ರೂಢಿ ಆಗ್ತೈತಿ, ಸ್ವಲ್ಪ ಹಾಕೋದು ನಾನು.
ಸೊಪ್ಪು, ಬೇಳೆ ಕಾಳುಗಳು ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನಿವಾಗ ನೀರು ಬಸ್ಕೊಂಡು ಚೆನ್ನಾಗಿ ಹಿಂಡಿ ನೀರನ್ನೆಲ್ಲ ತೆಗೆದುಬಿಟ್ಟು ಒಗ್ಗರಣೆ ಕೊಡಬೇಕು.
ಮಿಕ್ಸಿ ಹಾಕ್ಕೊಂತೀನಿ ಸ್ವಲ್ಪ ಸೊಪ್ಪು ಬೇಯಲಿ ಅಂತೇಳಿ ಮಿಕ್ಸಿ ಮಾಡಿರಲಿಲ್ಲ, ಸ್ವಲ್ಪ ಸೊಪ್ಪು ಹಾಕಿ ಮಿಕ್ಸಿ ಮಾಡ್ಕೊತೀನಿ. ಎಲ್ಲ ಹಾಕಿ ಜೋಡಿಸಿಟ್ಕೊಂಡಿದ್ದೆ. ಇವಾಗ
ಬೇಯಿಸಿರೋ ಸೊಪ್ಪು ಸ್ವಲ್ಪ ತಗೋಬೇಕು ರುಬ್ಬಕ್ಕೆ.
ಹ್ಞೂ ಹ್ಞೂ ಇನ್ನು ರುಬ್ಕೊಂತೀನಿ ನೋಡಿರಿ.
ನೈಸಾಗಿ ರುಬ್ಬಕ್ಕಲ್ಲ.
ಹ್ಞೂ ನೈಸಾಗಿ ರುಬ್ಬೇಕು, ರುಬ್ಕೊಳ್ತೀನಿ ಈಗ.
ನಮ್ಮನೇಲಿ ನುಗ್ಗೆ ಸೊಪ್ಪಿನ ಒಗ್ಗರಣೆ ವಿಶೇಷ ಏನಂದರೆ ಮೊಟ್ಟೆನ ಯೂಸ್ ಮಾಡ್ತೀವಿ. ಮೊಟ್ಟೆ ಹಾಕಿದ್ರೆ ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಎರಡು ಮೊಟ್ಟೆ ಹಾಕ್ತಿದಾರಮ್ಮ. ಮೊಟ್ಟೆ ಹಾಕಿ ನಾವೇನು ಪ್ಲೇನ್ ಎಗ್ ಬುರ್ಜಿ ಮಾಡ್ತೀವಿ, ಖಾರದ ಪುಡಿ, ಉಪ್ಪು, ಈರುಳ್ಳಿ ಒಗ್ಗರಣೆ ಕೊಟ್ಬಿಟ್ಟು ಏನು ಎಗ್ ಬುರ್ಜಿ ಮಾಡ್ತೀವಿ, ಆ ಥರ ಎಗ್ ಬುರ್ಜಿ ಮಾಡ್ಕೋಬೇಕು ಫಸ್ಟು. ಆಮೇಲೆ ಸೊಪ್ಪನ್ನು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸೊಪ್ಪಿನ ಒಗ್ಗರಣೆ ರೆಡಿ.
ಸೊಪ್ಪನ್ನ ಹಿಂಡ್ತಾ ಇದ್ದಾರೆ.
ನುಗ್ಗೆ ಸೊಪ್ಪಿಂದು ಬಸ್ಸಾರಿಗೆ ರಾಗಿ ಮುದ್ದೆ ತುಂಬ ಒಳ್ಳೆ ಕಾಂಬಿನೇಷನ್ನು. ರಾಗಿ ಮುದ್ದೆ, ಸೊಪ್ಪು ಸಾರು, ಸೊಪ್ಪಿನ ಒಗ್ಗರಣೆ ಅಲ್ಟಿಮೇಟ್ ಟೇಸ್ಟ್.
ಏ ತಟ್ಟೆ ಕೊಡ್ತೀನಿ ತಡಿ.
What happened?
ನನಗೆ ಸೊಪ್ಪು ಬೇಡ, ನೀನು ತಿನ್ನು ಮಮ್ಮಿ.
ಯಾಕೆ
ನನಗಿಷ್ಟ.
ಇಷ್ಟ ಪ್ರಶ್ನೆ ಅಲ್ಲ ಅಮ್ಮು, ಇದೆಷ್ಟು ಒಳ್ಳೇದು ಗೊತ್ತಾ ಆರೋಗ್ಯಕ್ಕೆ? ಹ್ಮ್ Calcium rich in calcium, bone health. ನೀನು ಸ್ಟ್ರಾಂಗ್ ಆಗಬೇಕು ತಾನೆ, ಮತ್ತೆ ನಿನ್ನ ಸ್ಕಿನ್ ಚೆನ್ನಾಗಿರ್ಬೇಕು ತಾನೆ. ಹ್ಮ್ ಇದರಲ್ಲಿ ಕೊಲಾಜಿನ್ ಇದೆ, ಮತ್ತೆ ವಿಟಮಿನ್ ಎ ಎ ಇದೆ. ನಿನ್ನ ಕಣ್ಣು ಓದಕ್ಕೆ ಕಣ್ಣು ಚೆನ್ನಾಗಿರ್ಬೇಕು ತಾನೆ. ಮೆಗ್ನೀಷಿಯಂ ಇದೆ, ಎಲ್ಲ ಇದೆ ಇದರಲ್ಲಿ. ಇದು ಆರೋಗ್ಯಕ್ಕೆ ತುಂಬಾ ತುಂಬಾ ಒಳ್ಳೆಯದು. ವಿಟಮಿನ್ ಸಿ ಇದೆ. It's work like antioxidant. <laughs>